ಇಂದು ಸಂಜೆ 5 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಭಾಷಣ. ದೇಶದ ಜನರನ್ನ ಉದ್ದೇಶಿಸಿ ನಮೋ ಮಾತನಾಡಲಿದ್ದಾರೆ. ನಾಳೆಯಿಂದ ದೇಶದಲ್ಲಿ gst 2.0 ಜಾರಿ ಹಿನ್ನೆಲೆಯಲ್ಲಿ ನಾಳೆಯಿಂದ ದೇಶದಲ್ಲಿ gst 2.0 ಜಾರಿ ಹಿನ್ನೆಲೆಯಲ್ಲಿ ಇಂದು ಸಂಜೆ 5 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣವನ್ನ ಮಾಡಲಿದ್ದಾರೆ. ಇನ್ನು GST bumper offer ಅನ್ನ ಇನ್ನು ಇಂದು ಸಂಜೆ 5 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣವನ್ನ ಮಾಡಲಿದ್ದಾರೆ. ದೇಶದ ಜನರನ್ನ ಉದ್ದೇಶಿಸಿ ನಮೋ ಇಂದು ಸಂಜೆ 5 ಗಂಟೆಗೆ ಮಾತನಾಡಲಿದ್ದಾರೆ. ನಾಳೆಯಿಂದ ದೇಶದಲ್ಲಿ gst 2.0 ಜಾರಿ ಹಿನ್ನೆಲೆಯಲ್ಲಿ ಇಂದು ಸಂಜೆ 5 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣ. ಈ ಭಾಷಣದಲ್ಲಿ ಸಾಕಷ್ಟು ವಿಚಾರಗಳನ್ನ ಕೂಡ ನರೇಂದ್ರ ಮೋದಿ ಅವರು ಮಾತನಾಡಲಿದ್ದಾರೆ. ಇಂದು ಕೇಂದ್ರ ಸರ್ಕಾರದಿಂದ GST bumper offer ಕೂಡ ಇರುತ್ತೆ. ದೇಶದ ಜನರನ್ನ ಉದ್ದೇಶಿಸಿ ಇಂದು ಸಂಜೆ 5 ಗಂಟೆಗೆ ನಮೋ ಭಾಷಣವನ್ನ ಮಾಡಲಿದ್ದಾರೆ.